ನಮಸ್ತೆ ಸ್ನೇಹಿತರೆ, ಜಾಗತಿಕ ಪ್ರಪಂಚಕ್ಕೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಈ ಭೂಮಿಯ ಮೇಲೆ ಇದ್ದ ದೈತ್ಯ ಜೀವಿಗಳಲ್ಲಿ dinosaur ಕೂಡ ಒಂದು. ಒಂದು ಕಾಲದಲ್ಲಿ ಈ ಭೂಮಿಯ ಮೇಲೆ ಇದ್ದ dinosaur ಈಗ ಬರೀ ನೆನಪುಗಳು ಮಾತ್ರ. ಇಡೀ ಜಗತ್ತನ್ನೇ ಆಳುತ್ತಿದ್ದ ಡೈನೋಸಾರ್ಗಳು ಕೆಲವೇ ದಿನಗಳಲ್ಲಿ ನಾಶವಾದವು. ಈ ಭೂಮಿಯ ಮೇಲೆ ಯಾವುದು ಕೂಡ ಶಾಶ್ವತವಲ್ಲ. ಹುಟ್ಟಿದ ಪ್ರತಿಯೊಬ್ಬ ಜೀವಿ ಕೂಡ ಸಾಯಲೇಬೇಕು. ಆದರೆ ಡೈನೋಸಾರ್ಗಳ ಅಂತ್ಯ ಬಹಳ ಭಯಾನಕ ಆಗಿತ್ತು. ಕೆಲವೇ ದಿನಗಳಲ್ಲಿ ಇಡೀ dinosaur ಕುಲವೇ ನಾಶವಾಯಿತು ಅಂದರೆ ಅದರ ಭಯಾನಕ ಅಂತ್ಯ ಹೇಗಿರಬಹುದು ಎಂದು ನೀವೇ ಯೋಚನೆ ಮಾಡಿ. ಹೌದು ಸ್ನೇಹಿತರೆ, ಡೈನೋಸಾರ್ಗಳಿಗೆ ಈ ರೀತಿಯ ಸಾವು ಬರುತ್ತದೆ ಎಂದು ಊಹೆ ಕೂಡ ಇರಲಿಲ್ಲ. ಭೂಮಿಯ ವಿಕೋಪಕ್ಕೆ ಇಡೀ dinosaur ಕುಲವೇ ಅಂತ್ಯವಾಯಿತು ಅಂತಾನೆ ಹೇಳಬಹುದು. ನೂರ ಎಂಬತ್ತು ಮಿಲಿಯನ್ ವರ್ಷಕ್ಕೂ ಅಧಿಕ ಕಾಲ ಈ ಭೂಮಿಯ ಮೇಲೆ ಇದ್ದ ಡೈನೋಸಾರ್ಗಳು ಕೆಲವೇ ದಿನಗಳಲ್ಲಿ ನಾಶವಾದವು. ಹಾಗಾದರೆ ಸಂಶೋಧಕರ ಪ್ರಕಾರ ಡೈನೋಸಾರ್ಗಳ ಅಂತ್ಯ ಹೇಗಾಯಿತು ಅನ್ನೋದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಮತ್ತು ನೀವಿನ್ನೂ ನಮ್ಮ facebook ಪೇಜ್ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಡೈನೋಸಾರ್ಗಳು ಈ ಭೂಮಿಯ ಮೇಲೆ ಇದ್ದ ದೈತ್ಯ ಪ್ರಾಣಿಗಳು ಅಂತಾನೆ ಹೇಳಬಹುದು. ಈ ಭೂಮಿಯ ಮೇಲೆ ಈಗಲೂ ಕೂಡ dinosaur ಇದ್ದಿದ್ದರೆ ಕೆಲವು ಪ್ರಾಣಿಗಳ ಹುಟ್ಟು ಆಗುತ್ತಲೇ ಇರಲಿಲ್ಲ. ಇಡೀ ಪ್ರಾಣಿ ಸಂಕುಲವನ್ನೇ ಆಳುತ್ತಿದ್ದ ಭಯಾನಕ ಡೈನೋಸಾರ್ಗಳ ಅಂತ್ಯ ಬಹಳ ಭಯಾನಕವಾಗಿತ್ತು. ಕ್ಷುದ್ರಗ್ರಹದ ಕಾರಣ ಬರೀ ಡೈನೋಸಾರ್ಗಳ ಕುಲ ಮಾತ್ರವಲ್ಲದೆ ಭೂಮಿಯ ಮೇಲಿನ ಸಾಕಷ್ಟು ಜೀವಿಗಳು ಅಂತ್ಯವಾದವು ಅಂತಾನೆ ಹೇಳಬಹುದು. ಅದೇ ರೀತಿಯಲ್ಲಿ ಡೈನೋಸಾರ್ಗಳ ಅಂತ್ಯದ ಬಗ್ಗೆ ಸಾಕಷ್ಟು ಸಂಶೋಧಕರು ಸಂಶೋಧನೆ ಮಾಡಿದ್ದಾರೆ. ಹಾಗಾದರೆ ಕ್ಷುದ್ರಗ್ರಹದ ಕಾರಣ ಡೈನೋಸಾರ್ಗಳ ಅಂತ್ಯ ಹೇಗಾಯಿತು ಅನ್ನೋದರ ಬಗ್ಗೆ ತಿಳಿಯೋಣ ಬನ್ನಿ. ಸ್ನೇಹಿತರೆ, ಸುಮಾರು ಎರಡುನೂರ ಇಪ್ಪತ್ತೆಂಟು ಮಿಲಿಯನ್ ವರ್ಷಗಳ ಹಿಂದೆ ಡೈನೋಸಾರ್ಗಳ ವಿಕಾಸ ಆಗುತ್ತದೆ. ಈ ಭೂಮಿಯ ಮೇಲಿನ ಅತಿ ಹೆಚ್ಚು ಶಕ್ತಿಶಾಲಿ ಜೀವಿಗಳಲ್ಲಿ ಡೈನೋಸಾರ್ಗಳು ಹೆಚ್ಚು ಶಕ್ತಿಶಾಲಿಯಾಗಿದ್ದವು ಅಂತಲೇ ಹೇಳಬಹುದು. ಈ ಡೈನೋಸಾರ್ಗಳು ನೆಟ್ಟಗೆ ನಿಲ್ಲುವ ಮತ್ತು ವೇಗವಾಗಿ ಓಡುವ ಸಾಮರ್ಥ್ಯವನ್ನು ಹೊಂದಿದ್ದವು. ಸ್ನೇಹಿತರೆ, ಅದು ಭೂಮಿಯ ವಿಕೋಪದ ಸಮಯ. ಸುಮಾರು ಹತ್ತು ಕೋಟಿ ವರ್ಷಗಳ ಹಿಂದೆ ಕ್ಷುದ್ರಗ್ರಹದ ಬೇರ್ಪಟ್ಟ ಒಂದು ತುಂಡು ಅಂತರಿಕ್ಷದಿಂದ ಸಾಗುತ್ತಾ ಮಂಗಳ ಹಾಗೂ ಬುಧಗ್ರಹದ ಮಧ್ಯದಲ್ಲಿರುವ ಒಂದು ಕ್ಷುದ್ರಗ್ರಹಕ್ಕೆ ಹೋಗಿ ಅಪ್ಪಳಿಸುತ್ತದೆ. ಕ್ಷುದ್ರಗ್ರಹದಿಂದ ಬೇರ್ಪಟ್ಟ ಒಂದು ತುಂಡು ದೊಡ್ಡ ಕ್ಷುದ್ರಗ್ರಹಕ್ಕೆ ಅಪ್ಪಳಿಸಿದ ಕಾರಣ ಆ ಕ್ಷುದ್ರಗ್ರಹದ ದಿಕ್ಕು ಬದಲಾಗಿ ಭೂಮಿಯ ಕಡೆ ಬರಲು ಆರಂಭವಾಗುತ್ತದೆ. ದಿನದಿಂದ ದಿನಕ್ಕೆ ಈ ಕ್ಷುದ್ರಗ್ರಹ ಭೂಮಿ ಹತ್ತಿರ ಬರುತ್ತಿದ್ದಂತೆ ಅದರ ವೇಗ ಹೆಚ್ಚಾಗುತ್ತಾ ಹೋಗುತ್ತದೆ. ಭೂಮಿಯ ಹತ್ತಿರಕ್ಕೆ ಸುಮಾರು ಎಪ್ಪತ್ತು ಸಾವಿರ ಕಿಲೋಮೀಟರ್ ವೇಗದಲ್ಲಿ ಬರುತ್ತಿದ್ದ ಕ್ಷುದ್ರಗ್ರಹದ ವೇಗ ಬಹಳ ಹೆಚ್ಚಾಗಿದ್ದ ಕಾರಣ ಅದು ಬೆಂಕಿಯ ಚೆಂಡಾಗಿ ಪರಿವರ್ತನೆಯಾಗುತ್ತದೆ. ಭೂಮಿಯ ಬಳಿಗೆ ಬಂದ ಕ್ಷುದ್ರಗ್ರಹ ಅಟ್ಲಾಂಟಿಕ್ ಸಮುದ್ರವನ್ನು ದಾಟಿ ಮೆಕ್ಸಿಕೋದ ಭೂಮಿಗೆ ಬಂದು ಅಪ್ಪಳಿಸುತ್ತದೆ. ಈ ಸ್ಫೋಟದ ನಂತರ ಭೂಮಿಯ ನಾಲ್ಕು ಕಡೆಗಳಿಂದ ದೊಡ್ಡ ಸುನಾಮಿ ಸೇರಿದಂತೆ ಇಡೀ ಭೂಮಿಯ ಸ್ಥಿತಿಯೇ ಬದಲಾಗುತ್ತದೆ ಅಂತಾನೆ ಹೇಳಬಹುದು. ಸುನಾಮಿ ಮತ್ತು ಜ್ವಾಲಾಮುಖಿ ಎದ್ದ ಕಾರಣ ಈ ಭೂಮಿಯ ಮೇಲಿನ ಪ್ರಾಣಿಗಳ ವಿನಾಶ ಆರಂಭವಾಗುತ್ತದೆ. ಈ ಭೂಮಿಯ ಮೇಲೆ ಏನು ನಡೆಯುತ್ತಿದೆ ಅನ್ನೋ ಅರಿವು ಕೂಡ ಪ್ರಾಣಿಗಳಿಗೆ ಇರಲಿಲ್ಲ. ಪ್ರಾಣಿಗಳು ತಮ್ಮ ಜೀವವನ್ನು ಉಳಿಸಿಕೊಳ್ಳಲು ದಿಕ್ಕಾಪಾಲು ಆದವಂತಾನೆ ಹೇಳಬಹುದು.
ಸ್ನೇಹಿತರೆ, ಇದು ಒಬ್ಬ ಸಂಶೋಧಕರ ವರದಿಯಾಗಿದೆ. ಇನ್ನೊಬ್ಬ ಸಂಶೋಧಕರು ಬೇರೆ ರೀತಿಯಲ್ಲಿ ಡೈನೋಸಾರ್ ಅಂತ್ಯಗಳ ಬಗ್ಗೆ ಹೇಳಿದ್ದಾರೆ. ಸ್ನೇಹಿತರೆ, ಇನ್ನೊಬ್ಬ ಸಂಶೋಧಕರ ಅಧ್ಯಯನದ ಪ್ರಕಾರ ಕ್ಷುದ್ರಗ್ರಹದ ಪ್ರಭಾವದಿಂದ ಉಂಟಾದ ಅಗಾಧವಾದ ಧೂಳಿನ ಮೋಡದಿಂದಾಗಿ ಡೈನೋಸಾರ್ಗಳು ಸಾವನ್ನಪ್ಪಿದವು ಎಂದು ವರದಿ ಮಾಡಲಾಗಿದೆ. ಕ್ಷುದ್ರಗ್ರಹದ ಧೂಳಿನ ಪ್ರಭಾವ ಮೋಡವು ಭೂಮಿಯ ವಾತಾವರಣವನ್ನು ಹದಿನೈದು ವರ್ಷಗಳ ಕಾಲ ಆವರಿಸಿತು ಎಂದು ವರದಿ ಮಾಡಲಾಗಿದೆ. ಈ ಧೂಳಿನ ಪರಿಣಾಮವಾಗಿ ತಾಪಮಾನವು ಇಪ್ಪತ್ನಾಲ್ಕು ಡಿಗ್ರಿಗಳಷ್ಟು ಕಡಿಮೆಯಾಗುತ್ತದೆ. ಸಸ್ಯಗಳು ಆಹಾರ ಮತ್ತು ಆಮ್ಲಜನಕವನ್ನು ಉತ್ಪಾದಿಸುವ ದ್ಯುತಿಸಂಶ್ಲೇಷಣೆ ಪ್ರಕ್ರಿಯೆ ಎರಡು ವರ್ಷಗಳ ಕಾಲ ನಿಂತು ಹೋಗುತ್ತದೆ. ಕ್ಷುದ್ರಗ್ರಹದ ಧೂಳಿನ ಕಾರಣ ಡೈನೋಸಾರ್ಗಳಿಗೆ ಸರಿಯಾದ ಆಮ್ಲಜನಕ ಮತ್ತು ಆಹಾರದ ಕೊರತೆ ಉಂಟಾದ ಕಾರಣ ಡೈನೋಸಾರ್ಗಳು ನಾಶವಾದವು ಎಂದು ಸಂಶೋಧಕರು ತಮ್ಮ ಸಂಶೋಧನೆಯಲ್ಲಿ ಬಹಿರಂಗಪಡಿಸಿದ್ದಾರೆ. ಕ್ಷುದ್ರಗ್ರಹದ ಪ್ರಭಾವವು ಆ ಸಮಯದಲ್ಲಿ ಭೂಮಿಯ ಮೇಲೆ ವಾಸಿಸುತ್ತಿದ್ದ ಎಲ್ಲ ಪ್ರಭೇದಗಳ ಸುಮಾರು ಮುಕ್ಕಾಲು ಭಾಗ ಅಳಿವಿಗೆ ಕಾರಣವಾಯಿತು ಎಂದು ವಿಜ್ಞಾನಿಗಳು ಹೇಳುತ್ತಿದ್ದಾರೆ. ಸೂರ್ಯನ ಬೆಳಕಿನ ಕೊರತೆಯಿಂದಾಗಿ ಸಸ್ಯಗಳು ತಮ್ಮ ಪ್ರಾಣವನ್ನು ಕಳೆದುಕೊಳ್ಳುತ್ತದೆ. ಈ ಭೂಮಿಯ ಮೇಲೆ ಆಮ್ಲಜನಕದ ಕೊರತೆ ಹೆಚ್ಚಾದ ಕಾರಣ ಈ ಭೂಮಿಯ ಮೇಲಿನ ಸಾಕಷ್ಟು ಜೀವಿಗಳು ಮತ್ತು ಡೈನೋಸಾರ್ಗಳು ನಾಶವಾಗುತ್ತದೆ. ಸ್ನೇಹಿತರೆ, ಈ ಭೂಮಿಯ ಮೇಲಿನ ದೈತ್ಯ ಪ್ರಾಣಿಯಾದ ಡೈನೋಸಾರ್ಗಳ ಅಂತ್ಯದ ಬಗ್ಗೆ ಸಾಕಷ್ಟು ಸಂಶೋಧಕರು ಸಾಕಷ್ಟು ರೀತಿಯಲ್ಲಿ ಸಂಶೋಧನೆಯನ್ನು ಮಾಡಿದ್ದಾರೆ. ಈ ಭಯಾನಕ ಡೈನೋಸಾರ್ಗಳ ಭಯಾನಕ ಅಂತ್ಯದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋ ಜೊತೆ ನಾವು ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀವಿ. ನಮಸ್ತೆ.